ನಾವು ಸರ್ಕಾರಕ್ಕೆ ಇದನ್ನು ಬಿಟ್ಟು ಕೊಡುವಂಥದ್ದು ನಮ್ಮ ಗ್ರಾಮಸ್ಥರದಾಗಲಿ ನಮ್ಮದಾಗಲಿ ಒಟ್ಟೆ ಅನುಮತಿನೇ ಇಲ್ಲ. ಆದ ಕಾರಣಕ್ಕಾಗಿ ಇದು ನಮ್ಮ ಗ್ರಾಮಕ್ಕೆ ಉಳಿಬೇಕು, ನಮ್ಮ ಗ್ರಾಮದ ಜನರಿಗೆ ಅನುಕೂಲ ಆಗ್ಬೇಕು ಇದಕ್ಕೆ.
ದನ ಕರ ಕಟ್ಟಾಕ ಮೇಸಾಕ ನಮ್ಗೆ ಜಾಗ ಬೇಕ್ರಿ. ನಾವು ಜಾಗ ಬಿಟ್ಕೊಡೋದು.
ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣಕ್ಕೆ ಕಿಟದಾಳ ಗ್ರಾಮದ ಜನರ ಆಕ್ರೋಶ. ಬೆಳಗಾವಿಯ ಸವದತ್ತಿ ತಾಲೂಕಿನ ಕಿಟದಾಳ ಗ್ರಾಮದಲ್ಲಿ ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣವಾಗುತ್ತಿರುವುದನ್ನು ಖಂಡಿಸಿ ಗ್ರಾಮಸ್ಥರ ಪ್ರತಿಭಟನೆ. ಕಿಟದಾಳ ಗ್ರಾಮಸ್ಥರಿಂದ ಸರ್ಕಾರದ ವಿರುದ್ಧ ತೀವ್ರ ವಿರೋಧ. ಹೌದು ವೀಕ್ಷಕರೇ, ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದ ಸಮೀಪವಿರುವ ಕಿಟದಾಳ ಗ್ರಾಮದಲ್ಲಿ ಗೋಮಾಳ ಜಾಗದ ಸಲುವಾಗಿ ಪ್ರತಿಭಟನೆ ನಡೆಸಿದರು. ಕಿಟದಾಳ ಗ್ರಾಮಕ್ಕೆ ಇರುವ 36 ಎಕರೆ ಜಮೀನ್ ಜನರಿಗೆ ಅನುಕೂಲವಾಗಲೆಂದು ಗೋಮಾಳ ಜಾಗ ಇದ್ದು, ಅದನ್ನು ಸರ್ಕಾರದವರು ಪಿಎಂ ಕುಸುಮ ಯೋಜನೆ ಸೋಲಾರ್ ಪ್ಲಾಂಟ್ ಅನ್ನು ನಿರ್ಮಾಣ ಮಾಡಲು ನಿರ್ಧರಿಸಿದ್ದಾರೆ. ಆದ್ದರಿಂದ ಅಲ್ಲಿಯ ಜನರಿಗೆ ಯಾವುದೇ ಅನುಕೂಲವಾಗುವುದಿಲ್ಲ ಎಂದು ಜನರ ತೀವ್ರ ಆಕ್ರೋಶ. ಈ ಯೋಜನೆಯನ್ನು ಮೆಗಾ ಕಂಪನಿಯವರು ಮಾಡಲು ಸರ್ಕಾರದಿಂದ ಅನುಮೋದನೆಯನ್ನು ಮಾಡಿದ್ದಾರೆ. 56 ಎಕರೆ ಜಮೀನಿನಲ್ಲಿ 5 ಎಕರೆ ಕುಲ್ಲಾ ಜಾಗೆಯನ್ನು ಆ ಊರಿನ ಮಕ್ಕಳಿಗಾಗಿ, ತೋಟದ ಶಾಲೆಗೆ 5 ಎಕರೆ ಜಮೀನನ್ನು ಹಾಗೂ ಅಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗೆ 8 ಎಕರೆ ಜಮೀನನ್ನು, ಅದೇ ತರ ಅಲ್ಲಿಯೇ ಕೆಇಬಿ ಇದ್ದು ಅದಕ್ಕೂ 3 ಎಕರೆ ಜಮೀನನ್ನು ಕಿಟದಾಳ ಗ್ರಾಮಸ್ಥರು ಗೋಮಾಳ ಜಾಗದಲ್ಲಿ ಪಂಚಾಯಿತಿ ವತಿಯಿಂದ ಊರಿನ ಗ್ರಾಮಸ್ಥರು ಹಿರಿಯರು ಕೂಡಿ ಜಾಗವನ್ನು ಕೊಟ್ಟಿದ್ದಾರೆ. ಇದೇ ಗೋಮಾಳ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ನಿರ್ಮಾಣದ ವಿಷಯ ಗೊತ್ತಾಗಿ ಊರಿನ ಗ್ರಾಮಸ್ಥರು ಜೈಕಾರ ಕೂಗಿ ಪ್ರತಿಭಟನೆ ನಡೆಸಿದರು. ಈ ಜಾಗ ಯಾವುದೇ ಕಾರಣಕ್ಕೂ ನಾವು ಬಿಟ್ಟುಕೊಡುವುದಿಲ್ಲ ಎಂದರು. ಸ್ಥಳಕ್ಕೆ ಸವದತ್ತಿ ತಹಶೀಲ್ದಾರ್ ಮಲ್ಲಿಕಾರ್ಜುನ್ ಹೆಗ್ಗನವರ್ ಜನರಿಗೆ ತಿಳಿ ಹೇಳಿ, ಈ ಜಾಗದ ಬಗ್ಗೆ ನಾವು ವಿಚಾರಣೆ ಮಾಡಿ ಮೇಲಾಧಿಕಾರಿಗಳಿಗೆ ತಿಳಿಸಿ ಮೇಲಾಧಿಕಾರಿಗಳಿಂದ ಬಂದಂತ ವಿಷಯವನ್ನ ನಿಮಗೆ ತಿಳಿಸುತ್ತೇವೆ ಎಂದು ಭರವಸೆ ನೀಡಿದರು.
ನಾವು ಸರ್ಕಾರಕ್ಕೆ ಇದನ್ನು ಬಿಟ್ಟು ಕೊಡುವಂಥದ್ದು ನಮ್ಮ ಗ್ರಾಮಸ್ಥರದಾಗಲಿ ನಮ್ಮದಾಗಲಿ ಒಟ್ಟೆ ಅನುಮತಿನೇ ಇಲ್ಲ. ಆದ ಕಾರಣಕ್ಕಾಗಿ ಇದು ನಮ್ಮ ಗ್ರಾಮಕ್ಕೆ ಉಳಿಬೇಕು, ನಮ್ಮ ಗ್ರಾಮದ ಜನರಿಗೆ ಅನುಕೂಲ ಆಗ್ಬೇಕು ಇದಕ್ಕೆ. ಆ ಉದ್ದೇಶಕ್ಕಾಗಿ ನಾವು ಮೇಲಿನ ಅಧಿಕಾರಿಗಳಿಗಾಗಲಿ, ಇವತ್ತು DC ಅವ್ರಿಗಾಗಲಿ, ಇವತ್ತು ರಾಜ್ಯ ಸರ್ಕಾರಕ್ಕಾಗಲಿ ನಾವು ಮನವಿ ಮಾಡ್ಕೊಳ್ಳೋದು ಇದೇ ನಮ್ಮ ಗ್ರಾಮಸ್ಥರ ಪರವಾಗಿ ನಾವು ಕೇಳ್ಕೊಳ್ಳೋದು ಮನವಿ.
ಎಷ್ಟು ವರ್ಷದಿಂದ ಇದು ಗೋಮಾಳ ಜಾಗ ಅದಾರ ನಿಮಗೆ ಗೊತ್ತಿರುವಂಗ?
ಈಗಾಗಲೇ ಹಿರಿಯರ ಕಾಲ ಕಿತ್ತಿದ್ರು ಐತ್ರಿ ಇದು, ಈಗಂತಿಲ್ಲ, ಸಾವಿರಾರು ವರ್ಷದಿಂದ ಯಾವಾಗಲೂ ಇದು ನಮ್ಮ ಊರು ಎಂದು ಹುಟ್ಟಿದ ಅಂದಿನಿಂದ ನಮ್ಮ ಗ್ರಾಮಕ್ಕನ ಐತ್ರಿ. ನಾವು ಯಾರಿಗೂ ಬೇಲೂರು ಅವ್ರಿಗೆ ಆತು ಇನ್ನಿದ್ರೆ ಯಾರಿಗೆ ಗುಡ್ಡ ಅನ್ನೋದು ಇಲ್ಲೇ ಇಲ್ಲ ನಮ್ಮ ಗ್ರಾಮಕ್ಕೆ. ಇದಷ್ಟ ಇನ್ನು ಉಳಿದಿರೋದು 30 ಎಕರೆ ಅಷ್ಟೇ ಉಳಿದ್ರಿ.
ಮತ್ತು ನೀವು ಆಲ್ರೆಡಿ ಈಗ ಇಲ್ಲಿ ಗೋಮಾ ಜಾಗ ಅಂತ ಹೇಳಿದ್ರೆ ಗೌರ್ಮೆಂಟ್ ಅಸೆಟ್ ಮಾಡಕ್ಕೆ ನೀವು ಇಲ್ಲಿ ಕೆಬಿನೂ ಕೊಟ್ಟಿದ್ದೀರಿ, ಹೊಳ್ಳಿ ಇದನ್ನು ಕೊಟ್ಟಿದ್ದೀರಿ, ಏನೋ ಸರ್ಕಾರಿ ಸ್ಕೂಲ್ ಮಾಡಕ್ಕೂ ಕೊಟ್ಟಿದ್ದೀರಿ. ಬಟ್ ಅವ್ರು ಏನಂತಾರ, ಮತ್ತು ಇದೇ ಥರ ನೀವು ನಾವು ಇಲ್ಲಿ ಸೋಲಾರ್ ಪ್ಲಾಂಟ್ ಮಾಡ್ಬೇಕಂತ ಅನಿಸ್ತೈತಿ, ಅದಕ್ಕೆ ನಿಮಗೆ ಏನಂತೀರಿ?
ಹೌದ್ರಿ, ನಮ್ಮ ಕರೆಂಟ್ ಇಲ್ಲ, ನಾವು ಈ ಗ್ರಾಮಸ್ಥರು ಇಲ್ಲಿ ಬದುಕಕ್ಕೆ ಸಾಧ್ಯ ಇಲ್ಲ. ಮುನ್ನೋಳಿಂದ ನಮ್ಮ ಲೈನ್ ಬರಬೇಕಾದ್ರೆ ಒಂದು ದಿನಕ್ಕೆ 10 ಸಲ ಹರ್ಕೊಂಡು ಬೀಳ್ತಿತ್ತು. ಒಂದೊಂದು ದಿವಸ ನೀರಿಲ್ಲ ನಾವು ಈ ಗ್ರಾಮದಲ್ಲಿ ಬದುಕ್ತಾ ಇದ್ದೀವಿ. ಅಂಥದ್ರಲ್ಲಿ ನಾವು ಅದಕ್ಕೆ ಮನಗೊಟ್ಟು ಎಲ್ಲರೂ ನಮ್ಮ ಗ್ರಾಮಸ್ಥರ ಅನುಮತಿ ತಗೊಂಡು ಕರೆಂಟ್ ಆದ್ರೆ ನಾವು ಇಲ್ಲಿ ಬದುಕುವಂಥ ಒಂದು ಉದ್ದೇಶ ಆಗ್ತದೆ ಅನ್ನೋ ಉದ್ದೇಶದಿಂದ ಅದನ್ನು ಮಾಡಿಸ್ಕೊಂಡಿದ್ವಿ.
ಒಬ್ರಿ
ನಮ್ಮ ಜಾಗ ನಮ್ಗೆ ಆಗಬೇಕು, ಯಾರಿಗೂ ಗೌರ್ಮೆಂಟಕ್ಕೆ ಅಲ್ಲೇ ಇಲ್ಲೇ ಕೊಡುವಂಗಿಲ್ಲ. ನಮಗೆ ಸೋಲಾರ್ಗೂ ಬೇಡ, ಯಾರಿಗೂ ಬೇಡ. ನಮ್ಮ ಊರು ಜನಕ್ಕೆ ನಮಗೆ ಕೊಟ್ಟಿಲ್ಲ. ನಮ್ಗೆ ಇದನ್ನ ನಮ್ಮದು ಮನವಿ ಮಾಡ್ಕೊಳಕ್ಕೆ ನಾವು ಕುಡೀವ್ರಿ.
ನೀವು ಎಷ್ಟು ವರ್ಷ ಆತ್ರಮ್ಮ ಈ ಊರಿಗೆ?
50 ವರ್ಷ ಆತ್ರಿ ನಾವು ಬಂದು ಈ ಊರಿಗೆ.
ಈ ಜಾಗ ನೋಡಕತ್ತಿ ಎಷ್ಟು ವರ್ಷ ಆತ್ರಿ ನೀವು?
ಈ ಜಾಗ ನಾವು ಬಂದಾಗಿಂದ, ನಾವು ಬಂದದ್ದ 50 ವರ್ಷ ರೀ. ನಾವು ಬಂದು ನೋಡಕತ್ತಿಂದ ನಮ್ಮ ಹಿರಿಯರು ನಾವು ಎಲ್ಲರಿಗೂ ಗೊತ್ತಿದ್ದೈತ್ರಿ, ನಾವು ನೋಡೇವ್ರಿ. ನಮಗೆ ಈ ಜಾಗ ಬೇಕ್ರಿ, ನಾವು ದನಕಾರ ಮೇಯ್ಸ್ತೇವ್ರಿ ಇಲ್ಲಿ. ಮತ್ತೆ ಇಲ್ಲಿ ಬಂದು ಹೋಗಾಕ ಇರಾಕ ನಮಗೆ ಬೇಕಲ್ರಿ, ಅದಕ್ಕೆ ನಾವು ಇಲ್ಲಿ ಇದು ಕುಡಿಯೋರಿ ಸರ್.
ದನಕರ ಕಟ್ಟಾಕ ಮೇಸಾಕ ನಮ್ಗೆ ಜಾಗ ಬೇಕ್ರಿ. ನಾವು ಜಾಗ ಬಿಟ್ಟು ಕೊಡೋದಿಲ್ರಿ.
ಎಷ್ಟು ವರ್ಷ ಆತ್ರಿ ಅಮ್ಮಾರ ನೀವು ಇಲ್ಲಿದ್ದ?
ನಾವು 65 ವರ್ಷ ಆತ್ ನೋಡ್ರಿ. ನಾ 65 ವರ್ಷ ಆತಿ. ಆಗಿಂದ ಯಾವ ಒಂದು ಕೋಳಿ ಪೀಳಿ ಆದಿಲ್ರಿ.
ಇಲ್ಲ, ಇಲ್ಲಿ ಈ ಜಾಗದಾಗ ನೀವು ಎಮ್ಮಿ ಮೇಸಿದಿರಿ?
ಹೌದ್ರಿ, ದನ ಈಗ ಕಟ್ಟಿ ಬಂದನ್ರಿ, ಇಲ್ಲಿ ಬೆಳ್ದಾಗ ಅದಾವ್ರಿ ನನ್ ದನ.
ಅದಾವ್ರಿ ನಿಮ್ ಆಯ್ತು.
ಆಡ ದನ ಬೆಳ್ದಾಗ ಅದಾವ್ರಿ. ಇದ್ದದ್ದು ಎರಡು ಕಟ್ಟಿಗೆ ಸಗಣ ಬೆಳ್ದಾಗ ಒಕ್ಕೊಂಡ್ ಬಳೆ ಮಾಡಿದ್ರಿ ನಮ್ಮ ಹೊಲಗಳು ಇಲ್ರಿ.
ಆಯ್ತಾಯ್ತು.
ಎಷ್ಟೋ ಜನ ರೈತರು ಸುತ್ತಮುತ್ತ ಅಕ್ವೈರ್ ಮಾಡಿದ್ರು. ಅಕ್ವೈರ್ ಅಂದ್ರೆ ಸಿಕ್ಕಾಪಟ್ಟೆ ನಮ್ಮ ಈ ಗೈರಾನ್ ಜಾಗನ ಏರಿಸ್ಕ್ಯಾರ ಸಾಕಷ್ಟು ಅದನ್ನ ಒತ್ತುವರಿ ಮಾಡಿದ್ರು. ಆ ಒತ್ತುವರಿ ಮಾಡಿದಂಥ ಜಮೀನನ್ನ ನಮ್ಮ 15 ಎಕರೆ ಜಮೀನು, ಹೆಚ್ಚು ಕಡಿಮೆ 15 ಎಕರೆ ಭೂಮಿ ಹೋಗಿತ್ತು. ಅದನ್ನು ನಮ್ಮ ಗ್ರಾಮಸ್ಥರೆಲ್ಲ ಕೂಡಿ ನಾವು ಸರ್ವಸಾಧಾರಣ 5ರಿಂದ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಅದನ್ನ ಒಂದು ಎಕರೆಗೆ 1,000 ರೂಪಾಯಿ ಪಟ್ಟಿಯನ್ನು ಕೂಡಿಸಿ ಸುತ್ತು ಕಡೆ ನಾವು JCB ದೊಡ್ಡ ಹಿಟ್ಯಾಚ್ ತಗೊಂಡ ಡ್ರೈನೇಜ್ ಹಟ್ಟಿಸಿ ಅದು ಸುತ್ತುವಡಿ ಕಲ್ಲು ಹಾಕಿ ಅದಕ್ಕೆ ನಾವು ಹದ್ಬಸ್ತು ಕೂಡ ಮಾಡಿದ್ದು ಈಗ ಸದರಿ ತಮ್ಮೆಲ್ಲರಿಗೂ ಕಾಣ್ತತಿ. ಬೇಕಾದ್ರೆ ತಾವು ವೀಕ್ಷಣೆ ಮಾಡ್ಬೋದು.
ಮತ್ತೆ ಯಾವುದೇ ನಿಮಗೆ ಇಲ್ಲಿ ನಿಮ್ಮ ಈ ತಾಲೂಕಿನ ಜನಪ್ರತಿನಿಧಿಗಳು ಬಂದು ನಿಮಗೆ ಏನೂ ಹೇಳಿಲ್ಲ ಇನ್ನೂ ಮಟ್ಟ?
ಯಾರು ಹೇಳಿಲ್ಲ. ನಾವು ತಲಾಟೆಯವ್ರಿಗೂ ಕೂಡ ಕೇಳಿದೆವು. ಅವರು ಒಂದ್ ದಿವ್ಸ ಕರೆದ್ರು, ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಗೌಡ್ರ ಅಂತ ಅವರು ಕೂಡ ಹೇಳಿದ್ರು. ಮತ್ತು RY ಅವ್ರನ್ನ ಕೇಳಿದೆವು, ಅವರು ಕೂಡ ನಮಗೆ ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳಿದ್ರು. ನಾವ ಈಗ ಒಂದು ಸ್ವಲ್ಪ ನಮಗೆ ಇಂಟಿಮೇಷನ್ ಬಂದ ಸಲುವಾಗಿ ಏನೋ ಇರ್ಬೋದು ಅಂತ ಹೇಳ್ಕ್ಯಾರ ನಾವು ತಹಸೀಲ್ದಾರ್ ಕಡೆ ಹೋದಾಗ ಅವ್ರು ಅದ್ರ ಬಗ್ಗೆ ಬಿಚ್ಚಿಟ್ಟ ನಮಗೊಂದು ಅದು ಯಾವ ಗೌರ್ಮೆಂಟ್ದಿಂದ ಅಂದ್ರೆ ಕೇಂದ್ರ ಗೌರ್ಮೆಂಟ್ದಿಂದ ಇದು ನೋಡಪ್ಪ ಅಲಾಟ್ಮೆಂಟ್ ಆಗೈತಿ. ಕೇಂದ್ರ ಗೌರ್ಮೆಂಟ್ 70%, ರಾಜ್ಯ ಸರ್ಕಾರ ಮತ್ತು 30% ಹಣವನ್ನು ತೊಡಗಿಸಿ ಈ ಒಂದು ಕಾರ್ಯಯೋಜನೆ ಥರ್ಮಲ್ ಇದು ಏನ ಇದು ಸೋಲಾರ್ ಘಟಕವನ್ನು ಸ್ಥಾಪನೆ ಮಾಡುವಂಥ ಒಂದು ಯೋಜನೆ ಐತಿಪ್ಪ. ನಂದು ಇದ್ರಾಗ ಏನು ಹಸ್ತಕ್ಷೇಪ ಇಲ್ಲ ಅಂತ ಹೇಳಿ ಮಾನ್ಯ ತಹಸೀಲ್ದಾರ್ ಸಾಹೇಬ್ರನ್ನು ಕೂಡ ನಮಗೆ ಮನವಿ ಮಾಡಿಕೊಂಡ್ರು.
ಈ ಸರ್ವೆ ನಂಬರ್ಗಳಲ್ಲಿ ಬರುವ ಒಟ್ಟು ಗೈರಾಣ ಕ್ಷೇತ್ರ ಟೋಟಲ್ 48 ಎಕರೆ. 48 ಎಕರೆ ಈ ಮೊದಲು ನಾವು ಇದರ ಸರ್ಕಾರಿ ಗಾರ್ಯಾಣದಲ್ಲಿ ಜಾಗ ಏನು ಸರ್ಕಾರ ನಿಯೋಜನೆ ಮಾಡಿದಂಥ ಒಂದು ಸ್ಕೀಮ್ಗಳಿಗೆ ನಾವು ಜಾಗ ಕೊಟ್ಟಿದ್ದೀವಿ. ಯಾವ್ಯಾವ ಕೊಟ್ಟಿದ್ದೀವಿ ಅಂತಂದ್ರೆ 3 ಎಕರೆ ನಮ್ಗೆ ಕರೆಂಟ್ ಅವಶ್ಯಕತೆ ಇತ್ತು. ಕರೆಂಟ್ KB 110 KB ಮಾಡಲಿಕ್ಕೆ ಗ್ರಾಮಸ್ಥರ ಮತ್ತು ಪಂಚಾಯತಿ ಪ್ರತಿನಿಧಿಯ ಅನುಮತಿಯನ್ನು ತೆಗೆದುಕೊಂಡ ಆಗಿನ ಒಂದು ಇದರಲ್ಲಿ 3 ಎಕರೆ ಸರ್ಕಾರಿ ಗಾರ್ಯಾಣ ಮಾಡ್ರಿ ಅನ್ನೋ KB ಮಾಡಲಿಕ್ಕೆ ನಮ್ದೇನು ತಕರಾರಿಲ್ಲ ಅಂತ NOC ನಮ್ಮ ಕಡೆಯಿಂದ ತೊಂದರು. ಎರಡನೇದಾಗಿ ರಾಣಿ ಚೆನ್ನಮ್ಮ ವಸತಿ ಶಾಲೆ ಅಂತ ಬಂತು. ಅದು ಬಂದಾಗ 8 ಎಕರೆ ಅದೇ ಸರ್ವೆ ನಂಬರ್ ಪೈಕಿ 8 ಎಕರೆ ಕೊಟ್ಟಿದ್ದೀವಿ 112ರಲ್ಲಿ. ಉಳಿದದ್ದು ಗೈರಾನ್ ಅಂತ ಉಳಿದು ಅದರ 32 ಗುಂಟೆ. ಆಮೇಲೆ ಬಸವೇಶ್ವರ ತೋಟ ಶಾಲೆ ಅಂತ ಹೇಳಿ 5 ಎಕರೆ 25 ಗುಂಟೆ, 5 ಎಕರೆ 21 ಗುಂಟೆ. ಒಂದು ನಿಮಿಷ.
ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ ಅಮ್ಮ.
ಹಾಂ, ಸರ್ವೆ ನಂಬರ್ 117ರಲ್ಲಿ ಬರ್ತಕ್ಕಂಥ 5 ಎಕರೆ 21 ಗುಂಟೆ ಎಕರೆ ಜಮೀನನ್ನು ಸ್ವತಃ ನಾನು ನಮ್ಮ ಗ್ರಾಮದ ಗ್ರಾಮಸ್ಥರಾದ ತಮ್ಮಣ್ಣ ಯಲ್ಲಪ್ಪ ಮುರುಗಲ್ ಮತ್ತು ನಾನು ಬೆಂಗಳೂರು ಆಗಿನ ಏನು ಚೀಫ್ ಸೆಕ್ರೆಟರಿ ಆದಂಥ SM Jamdar ಆಫೀಸಿಗೆ ಹೋಗಿ 5 ಎಕರೆ 21 ಗುಂಟೆ ಜಮೀನನ್ನು ಸರ್ಕಾರಿ ಒಂದು ಪ್ರೈಮರಿ ಸ್ಕೂಲಿಗೆ ನಾವು ಗ್ರಾಮಸ್ಥರ ಸಮ್ಮುಖದಲ್ಲಿ ಪಾಸ್ ಮಾಡಿಕೊಂಡು ಅದನ್ನು ನಾವು ಅಲ್ಲಿ ಮಾಡ್ಲಿಕ್ಕೆ ಅಡ್ಡಿಲ್ಲ ಅಂತ ಹೇಳಿ ಎಲ್ಲರ ಗ್ರಾಮಸ್ಥರ ಎಲ್ಲ ಏನು ಗುರು ಹಿರಿಯರ ಹಾಗೂ ಎಲ್ಲ ಮಹಿಳೆಯರ ಅಭಿಪ್ರಾಯವನ್ನು ತೆಗೆದುಕೊಂಡು ಅಲ್ಲಿ ಸರ್ಕಾರಿ ಶಾಲೆ ಮಾಡ್ರಿ, ಆ ಶಾಲೆ ಮಾಡೋದ್ರಿಂದ ಹೊಲದಲ್ಲಿರುವಂತಹ ಎಲ್ಲ ಏನು ಗ್ರಾಮಸ್ಥರಿಗೆ ಅನುಕೂಲ ಆಗುತ್ತೆ ಅನ್ನೋ ಒಂದು ಹಿತದೃಷ್ಟಿಯಿಂದ ನಾವು 5 ಎಕರೆ 21 ಗುಂಟೆ ಸರ್ವೆ ನಂಬರ್ 117ರಲ್ಲಿ ಕೊಟ್ಟಿದ್ದೀವಿ.